ಹಾಯ್ ಫ್ರೆಂಡ್ಸ್, ರಾಮಲಿಂಗೇಶ್ವರ ಸ್ವಾಮಿಯ ದರ್ಶನ ಮಾಡ್ಕೊಂಡು ಈಗ ನಾವು ಪುರದಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಎಲ್ಲಿರೋದಪ್ಪ ಅಂತಂದರೆ ನಮ್ಮ ಹಾಸನ ಜಿಲ್ಲೆಯಲ್ಲಿರುವ ಸಾವಿರಾರು ಭಕ್ತಾದಿಗಳನ್ನು ಹೊಂದಿರುವ ಪ್ರಸಿದ್ಧ ಶಕ್ತಿ ದೇವತಾಲಯ. ಹಾಸನ ಜಿಲ್ಲೆಯ ನಿಟ್ಟೂರು ಸಮೀಪವಿರುವ ಬೀಕನಹಳ್ಳಿ ಗ್ರಾಮದಲ್ಲಿ ಇರುವ ಪುರದಮ್ಮ ಚೌಡೇಶ್ವರಿ ದೇವಾಲಯ. ಇದಕ್ಕೆ ಪುರದಮ್ಮ ಅಂತ ಹೆಸರು ಬರೋದ್ಕಿಂತ ಇದು ಚೌಡೇಶ್ವರಿ ಅಂತ ಹೆಸರಿತ್ತಂತೆ ಮೊದಲು. ಈಗ ಎಲ್ಲ ಪುರದಮ್ಮ ದೇವಿ ಪುರದಮ್ಮ ದೇವಿ ಅಂತ ಕರೀತಾರೆ. ಈ ಪುರದಮ್ಮ ದೇವಿ ಪಾರ್ವತಿ ದೇವಿಯ ಪ್ರತಿರೂಪವಾಗಿರುತ್ತದೆ. ಅತ್ಯಂತ ಪ್ರಭಾವಿ ಶಕ್ತಿ ದೇವತೆ. ಈ ದೇವಿಯ ಅನುಮತಿ ಇಲ್ಲದೆ ಇಲ್ಲಿ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲುಗಾಡುವುದಿಲ್ಲ. ತನ್ನ ಭಕ್ತ ಜನರು ಬಂದ ಕಷ್ಟ ಕಾರುಣ್ಯಗಳನ್ನು ಹೋಗಲಾಡಿಸುವುದರಲ್ಲಿ ಎತ್ತಿದ ಕೈ. ನೊಂದು ಬೆಂದು ಬರುವ ಭಕ್ತಾದಿಗಳನ್ನು ಎಂದೂ ಈ ತಾಯಿ ಕೈ ಬಿಡುವುದಿಲ್ಲ. ಹಾಸನ ಜಿಲ್ಲೆ ಮಾತ್ರವಲ್ಲದೆ ಸಮೀಪವಿರುವ ಹಲವು ಜಿಲ್ಲೆಗಳಿಂದ ಬರುತ್ತಾರೆ. ಉತ್ತಮ ಮಳೆ ಪಡೆಯಲು, ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಹಲವು ಜನರು ಪುರದಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನ ಪಡೆಯುತ್ತಾರೆ. ಈ ತಾಯಿ ಪವಾಡ ಅಂತಂದರೆ ಹೇಳಕ್ಕೆ ತೀರದು. ನಾವೇನು ಕೇಳಿದರೂ ತಾಯಿ ನಮಗಿಲ್ಲ ಅನ್ನಲ್ಲ. ಭಕ್ತಿಯಿಂದ ಭಕ್ತಿ ಇಟ್ಟು ಆ ತಾಯಿ ಪೂಜಿಸಿದ್ರೆ ಆ ತಾಯಿ ಒಲಿದೇ ಒಲಿತಾರೆ. ನಾವು ಭಕ್ತಿಯಿಂದ ಬೇಡಬೇಕು ಅಷ್ಟೇ. ಆ ತಾಯಿ ದರ್ಶನ ನೀವೆಲ್ಲ ಮಾಡ್ಕೊಳ್ಳಿ ಅಂತ ತಾಯಿ ತೋರಿಸ್ತಾ ಇದ್ದೀನಿ. ಇಲ್ಲಿ ತಾಯಿಯ ಪವಾಡ ಅಂತಂದರೆ ಎಷ್ಟು ಜನ ನಂಬ್ತಾರೆ ಅಂದರೆ ಬೇರೆ ಬೇರೆ ಡಿಸ್ಟಿಕ್ಕಿಂದನೂ ಕೂಡ ಇಲ್ಲಿಗೆ ತಾಯಿ ದರ್ಶನ ಮಾಡಲು ಎನಿ ಟೈಮ್ ಬರ್ತಾರೆ. ಇಲ್ಲಿ ಆರ್ಥಿಕ ಚಿಂತೆಗಳನ್ನು ಎದುರಿಸಲು ಒಂದು ಕಾಗದದಲ್ಲಿ ಬರೆದು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇಲ್ಲಿ ಮರ ಇಲ್ಲಿ ಅಂತರ ಎಲ್ಲ ಕಟ್ಟಿದಾರಲ್ವಾ, ಆ ಮರನೇ ಅದು ತಾಳೆ ಮರ. ಅದು ತಾಳೆ ಮರಕ್ಕೆ ಕಟ್ಟಿ ತೊಂದರೆಯಿಂದ ಮುಕ್ತರಾಗುತ್ತಾರೆ. ನೋಡ್ತಾ ಇದ್ದೀರಾ, ಇದೇ ಮರ. ಆ ತಾಯಿಗೆ ಬರೆದ್ಬಿಟ್ಟು ಕಟ್ಟಿದ್ರೆ ತೊಂದರೆಯಿಂದ ಮುಕ್ತರಾಗುತ್ತಾರೆ ಅನ್ನುವುದು ಇಲ್ಲಿಯ ನಂಬಿಕೆ. ಆ ತಾಯಿ ದೇವಸ್ಥಾನ ಇಲ್ಲಿಯೂ ಕೂಡ ಇದೆ. ಅಲ್ಲಿ ನಾವು ಅಪ್ಪಣೆ ಕೇಳಬಹುದು. ಅಲ್ಲಿ ನಾವೇನು ಕೇಳಿದ್ರು ಅಪ್ಪಣೆ ಆಗುತ್ತೆ. ಆಮೇಲೆ ಆ ತಾಯಿ ನಡೆಸ್ಕೊಡ್ತಾರೆ. ಇಲ್ಲಿ ನಮ್ಮ ಮನೆಯವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಪುರದಮ್ಮ ದೇವಿ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಯಾರ್ಯಾರು ಪುರದಮ್ಮ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ. ನೀವು ಪುರದಮ್ಮ ದೇವಸ್ಥಾನಕ್ಕೆ ವಿಸಿಟ್ ಮಾಡೋರು ಬಂದು ವಿಸಿಟ್ ಮಾಡಿ ಆ ತಾಯಿ ದರ್ಶನ ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಇಲ್ಲಿ ಎಲ್ಲ ಸ್ಪೆಷಾಲಿಟಿನೂ ಇದೆ. ಪುರದಮ್ಮ ದೇವಸ್ಥಾನಕ್ಕೆ ಬಸ್ಸಿನ ಸ್ಪೆಷಾಲಿಟಿನೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಹಾಸನಕ್ಕೆ ಬಂದರೆ ಸಾಕು, ಪುರದಮ್ಮ ದೇವಸ್ಥಾನಕ್ಕೆ ಬಸ್ಸು ಅಂದರೆ ಎನಿ ಟೈಮ್ ಬಸ್ ಇರುತ್ತೆ. ಬೇರೆ ಬೇರೆ ಡಿಸ್ಟಿಕ್ಕಿಂದ ಬರೋರಿಗೆ ಏನು ತೊಂದರೆ ಆಗಲ್ಲ.
ಬರೋರಿಗೆ ಏನು ತೊಂದರೆ ಆಗಲ್ಲ. ಇಲ್ಲಿ ಎಲ್ಲ ಸ್ಪೆಷಾಲಿಟಿನೂ ಇದೆ. ನೀವು ಚೌಟ್ರಿ ಇರ್ಬೋದು, ಆಮೇಲೆ ಏನಾದ್ರು ಫಂಕ್ಷನ್ ಮಾಡ್ತೀವಿ ಅಂತಂದರೆ ಫಂಕ್ಷನ್ ಮಾಡೋಕ್ಕೂ ಕೂಡ ಒಳ್ಳೆ ಸ್ಪೆಷಾಲಿಟಿ ಇದೆ. ನೀವು ಕೂಡ ಬನ್ನಿ. ನೀವು ಬೇರೆ ಬೇರೆ ಡಿಸ್ಟಿಕ್ಕಿಂದ ಬರೋರು, ನಾವು ಏನು ಪಾತ್ರೆ ಏನು ತರೋಕ್ಕಾಗಲ್ಲಪ್ಪ, ಇಲ್ಲಿ ಹರಕೆ ತೀರಿಸ್ಬೇಕು ಅಂತಂದರೆ ಎಲ್ಲ ಕಡೆ ಎಲ್ಲದೂ ಸಿಗುತ್ತೆ. ಪಿಗ್ಗು, ಕೋಳಿ ಎಲ್ಲದೂ ಕೂಡ ಅಲ್ಲಿ ಮಾರ್ತಾರೆ. ನೀವೇನು ಊರಿಂದ ಏನು ತರೋದು ಬೇಡ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಕೂಡ ನಮ್ಮ ಪುರದಮ್ಮ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪುರದಮ್ಮ ದೇವಿ ದೇವಸ್ಥಾನ ವಿಡಿಯೋ ಮಾಡಿದ್ದು ನನಗಂತೂ ತುಂಬ ಖುಷಿಯಾಯಿತು. ನೀವು ಕೂಡ ನಮ್ಮ ಪುರದಮ್ಮ ದೇವಸ್ಥಾನಕ್ಕೆ ಬನ್ನಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ನಾವು ಒಳ್ಳೆ ವಿಡಿಯೋದಲ್ಲಿ ಸಿಗೋಣ. Bye bye friends, please support ಮಾಡಿ.